ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ಈ ದಿನ ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ನಮ್ಮ ಪುನೀತ್ ರಾಜಕುಮಾರ್ ಅವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬನ ಅವರ ಅಭಿಮಾನಿಗಳು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಚರಿಸ್ತಾರೆ. ಈ ಹುಟ್ಟುಹಬ್ಬವನ್ನು ಬೆಂಗಳೂರಿನ ಗೆದ್ದಲಹಳ್ಳಿ ನಿವಾಸಿಗಳಾದ ಅವರ ಅಭಿಮಾನಿಗಳು ತುಂಬ ವಿಜೃಂಭಣೆಯಿಂದ ಆಚರಿಸಿದ್ರು. ಬನ್ನಿ, ಈ ಕಾರ್ಯಕ್ರಮನ ಎಲ್ಲರೂ ನೋಡಿ ಸಂತೋಷ ಪಡಿ. ಮತ್ತು ನಮ್ಮ Mukavada Media ಗೆ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಿದ್ದೀವಿ.
ಪುನೀತ್ ರಾಜ್ಕುಮಾರ್ಗೆ, ನಮ್ಮ ಅಪ್ಪು ಸರ್ಗೆ, ಪುನೀತ್ ರಾಜ್ಕುಮಾರ್ ಸರ್ಗೆ, star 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 Appu ಬಾಸ್ಗೆ, ನಮ್ಮ ಕನ್ನಡ ಯುವಕ ರಾಜಕ ಪುನೀತ್ ರಾಜ್ಕುಮಾರ್ಗೆ.